ಆರ್ ಪಿಡಿಗೆ ಆರ್ಯಂದಿರ ಫಸ್ಟ್ ಗೇಟ್ ಸೆಕೆಂಡ್ ಗೇಟ್ ಡ್ರಾಪ್ ಕೊಡ್ತಾರ ಲಕ್ಸರಿ ಬಸ್ನವರು ನಮಗ್ ಮೀಟರ್ ಹಾಕಿದ್ರೆ ಎಲ್ಲಿ ಯಾವ ಪ್ಯಾಸೆಂಜರ್ ನಮಸ್ಕಾರ ಗೆಳೆಯರೆ ನಾನು ಮಂಜುನಾಥ್ ಬೆಳಗಾವಿಯಲ್ಲಿ ಏನು ಆಟೋದವರಿಗೆ ತೊಂದರೆ ಆಗ್ತಾ ಇದೆ ದಿನನಿತ್ಯ ಜೀವನ ಸಾಗಿಸಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಇದೆ ಅದರ ಜೊತೆಗೆ ಬೆಳಗಾವಿಯಲ್ಲಿ ಎಷ್ಟು ಆಟೋಗಳಿವೆ ನಿಮಗೆ ಗೊತ್ತೇ ಹದಿನೈದು ಸಾವಿರ ಆಟೋಗಳಿವೆ ಇದರಲ್ಲಿ ತಮ್ಮ ದಿನನಿತ್ಯ ಜೀವನ ನಡೆಸೋಕೆ ಎಷ್ಟೆಲ್ಲ ಕಷ್ಟಗಳಿವೆ ಅದರ ಜೊತೆಗೆ ಅವರ ಆರೋಪ ಏನಿದೆ ಅಂದ್ರೆ ರಾಪಿಡೋ ಓಲಾ ಇನ್ನಿತರ ಏನು ಒಂದು ಬಾಡಿಗೆಯ ವಡಾಪ್ ಅಂತ ಏನು ಲೋಕಲ್ ಭಾಷೆಯಲ್ಲಿ ಕರೀತಾರೆ ಆ ಒಡಾಪ್ನಿಂದನೂ ಕೂಡ ಅವರಿಗೆ ಬಾಡಿಗೆ ಸಿಗೋದಕ್ಕೆ ಬಹಳ ತೊಂದರೆ ಆಗ್ತಾ ಇದೆ ಇದರಿಂದ ಅವರ ಜೀವನ ನಡೆಸೋಕೆ ತುಂಬಾ ಕಷ್ಟ ಇದೆ ಎಂದು ಆಟೋ ಚಾಲಕರ ವತಿಯಿಂದ ಆರೋಪ ಕೇಳಿ ಬರ್ತಾ ಇದೆ ಈ ದಿನ ನಾವು ಏನ್ ಮಾಡೋಣ ಅಂದ್ರೆ ಜನಸಾಮಾನ್ಯರ ಒಂದು ಒಪಿನಿಯನ್ ಕೂಡ ತಗೋರೋಣ ಅದರ ಜೊತೆಗೆ ಆಟೋ ಚಾಲಕರನ್ನು ಮಾತಾಡ್ಸೋಣ ಅದರ ಜೊತೆಗೆ ರಾಪಿಡೋದಿಂದ ಜೀವನ ಸಾಗಿಸುತ್ತಿರೋ ಜನರನ್ನು ಕೂಡ ಮಾತಾಡ್ಸೋಣ ಹೀಗೆ ಏನೆಲ್ಲ ಒಪಿನಿಯನ್ ಬರ್ತಾ ಇದೆ ಮತ್ತೆ ತಮಗೆ ಏನ್ ಅನ್ಸುತ್ತಿದೆ ಕಮೆಂಟ್ ಮೂಲಕ ಕೂಡ ತಾವು ನಮಗೆ ತಿಳಿಸಬಹುದು ಏನ್ ಮಾಡ್ತಾರೆ ನಾವು ರಾಮದೇವ್ ಈಗ ಒಂದು ಸಿಕ್ಸ್ಟಿ ಸೆವೆಂಟಿ ಬಾಡಿಗೆ ಹೇಳ್ತೇವೆ ಸರ್ ಅವ್ರ ರೆಪಿಡ್ಗೆ ಬುಕ್ ಮಾಡ್ತಾರೆ ಅವ್ರು ಬಂದು ಟ್ವೆಂಟಿ ರುಪೀಸ್ ಅಲ್ಲಿ ತಗೊಂಡು ಹೋಗ್ತಾರೆ ಅದರಂದ್ರೆ ನಮ್ಮ ಭಾಳ ಹೊಡ್ತ ಬೀಳ್ತಾ ಇದೆ ಸರ್ ಅದರಲ್ಲಿ ಬಸ್ ಫ್ರೀ ಮಾಡಿ ಕೂಡ ನಮ್ಮ ಉದ್ಯೋಗ ಪೂರ ಹೋಗಿಬಿಟ್ಟಿದೆ ಸರ್ ಫಿಫ್ಟಿ ಪರ್ಸೆಂಟ್ ಉದ್ಯೋಗ ಹೋಗಿಬಿಟ್ಟಿದೆ ಯಾಕಂದ್ರೆ ಬರೋದೇ ಲೇಡೀಸ್ ಜಾಸ್ತಿ ನಮಗೆ ಶಾಪಿಂಗ್ ಮಾಡ್ಲಿಕ್ಕೆ ಅಲ್ಲಿ ಇಲ್ಲಿ ಹೋಗ್ಲಿಕ್ಕೆ ದೇವಸ್ಥಾನ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಲೇಡೀಸೇ ಬರೋದು ಬಟ್ ಬಸ್ ಫ್ರೀ ಮಾಡಿದಾಗಿಂದ ಲೇಡೀಸ್ ಕೂಡ ಬರ್ತಾ ಇಲ್ಲ ಉದ್ಯಮ ಭಾಗ ಒಳಗ ಒಂದ್ ಐದ್ನೂರು ಜನ ದುಡಿಯುವಂತ ಒಂದು ಫ್ಯಾಕ್ಟ್ರಿ ಇಲ್ಲ ಈ ಡಿ ಸಿ ಆಯ್ತು ಎಮ್ ಎಲ್ ಆಯ್ತು ಯಾವ್ದು ಜನಪ್ರತಿನಿಧಿಗಳು ಒಂದ್ ದೊಡ್ಡ ಫ್ಯಾಕ್ಟ್ರಿ ಬೆಳಗಾವ್ ಸಿಟಿ ಒಳಗ ದುಡಿಯೋಲಿಕ್ಕೆ ಏನು ಇದೆ ಇಲ್ರಿ ಆ ಕೆಲಸ ಇಲ್ಲ ಬಗಿಸಿಲ್ಲ ಒಂಟ ಹುಡುಗ ಒಂದ್ ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು ಒಂದ್ ಆಟೋ ತಗೊಂಡ್ ಬರ್ತಾರ ಆಟೋದೊಳಗ ಒಂದ್ ಎರಡ್ ಮೂರ್ ನೂರು ರೂಪಾಯಿ ಕೊಟ್ಟ ಅಂದ್ರ ಚಲೋ ಆಯ್ತಪ್ಪ ನೀನು ಆಟೋನ ಹೋಗು ಹಿಂಗ್ ಮಾಡಿ ಸಿಕ್ಕಾಪುಟ್ಟಿ ಆಟೋ ಜಾಸ್ತಿ ಅಂದ್ರೆ ಕಡಿಮೆ ರೇಟ್ ನಾಗರಿ ಟೈಮ್ ಸರಿ ಬರ್ತೈತ್ರಿ ಗಾಡಿ ಅಂದ್ರೆ ಆಟೋ ರಿಕ್ಷಾನಾಗ ಆಟೋನ ಬೆಲೆ ಜಾಸ್ತಿ ಈಗ ರ್ಯಾಪಿಡೋ ಮಾಡಿದ್ದು ಅಂದ್ರೆ ಸ್ಪೀಡ್ ಆಗಿದೆ ಅಂದ್ರೆ ಏನಾರು ಎಮರ್ಜೆನ್ಸಿ ಕೆಲಸ ಆದ್ರೆ ರಾಪಿಡೋ ಮಾಡಿ ಹೋಗ್ಬೋದು ಅಥವಾ ಏನಾರ ಅಷ್ಟು ಟೈಮ್ ಇತ್ತು ಅಪ್ಪ ಅಂತ ಆಟೋದಾಗ ಹೋಗ್ಬೋದು ಮತ್ತೆ ದೂರದ ಇತ್ತು ಅಂದ್ರೆ ನಮಗೆ ಲೊಕೇಶನ್ ಗೊತ್ತಿಲ್ಲಪ್ಪ ಅಕಸ್ಮಾತ್ ಅಂದ್ರೆ ರ್ಯಾಪಿಡೋ ಮಾಡಬಹುದು ಅವ್ರ ಲೊಕೇಶನ್ ಅಲ್ಲಿ ಹಾಕಿ ಕರ್ಕೊಂಡು ಹೋಗ್ತಾರೆ ಈಗ ಆಟೋದವ್ರ ಅಂದ್ರೆ ಟೈಮ್ ಹಾಕಿತ್ತು ಅದ್ರಾಗ ಟೈಮ್ ಅಷ್ಟು ಅದು ಚಲೋ ಯಾಕಂದ್ರೆ ಮತ್ತೆ

ಅದ್ರೊಳಗೆ ನಾವು ನೆಗೋಸಿಯೇಷನ್ ಪಾಲಿಸಿ ಐತಿ ಅದಕ್ಕೆ ನಾವು ಬೇಕಾದ್ ನಮಗೆ ಎಷ್ಟು ಬೇಕಾದ್ನ ಅಷ್ಟ ನಾವು ರೇಟ್ ತಿಳ್ಸ್ಕೊಂಡು ಅವ್ರ ಕಡೆ ಹೋಗಬಹುದು ಆಮೇಲೆ ಬೈಕ್ ಅಂತಂದ್ರೆ ನಮ್ಗೆ ಎಲ್ಲರ ಫಾಸ್ಟ್ ಹೋಗುವಾಗ ಎಲ್ಲಾರ ಅದು ಅಂತಂದ್ರೆ ಇಫ್ ಬೈಕ್ ಏನಾರ ಪ್ರಾಬ್ಲಮ್ ಇತ್ತಂದ್ರೆ ನಮ್ದು ಎಲ್ ಡೆಸ್ಟಿನೇಷನ್ ಹೋಗ್ಬೇಕು ಅದು ಲೇಟ್ ಆಗ್ತೈತಿ ಸೊ ಆಟೋ ಇಸ್ ಆಟೋನೂ ಚಲೋ ಇದ್ರಿ ಯಾಕಂದ್ರೆ ಸರ್ ಈಗ ನೀವು ಕಂಪೇರ್ ಮಾಡಿದ್ರೆ ಆಟೋದ ಮತ್ತೆ ರಾಪಿಡ್ ರಾಪಿಡ್ ಐದು ರೂಪಾಯಿ ಹೆಚ್ ಆಗ್ತೈತಿ ಆಟೋದ ನೀವು ಇಪ್ಪತ್ತು ರೂಪಾಯಿ ಅಂದ್ರೆ ಇಪ್ಪತ್ತು ರೂಪಾಯಿ ಶೇರಿಂಗ್ ಆಟೋದ ಹೋಗಬಹುದು ರಾಪಿಡ್ ಏನ್ ಆಗ್ತದೆ ಅಂದ್ರೆ ಅವ್ರ ರೇಟ್ ಹೆಚ್ಚ ಮಾಡ್ತಾರೆ ಮತ್ತ ಅದಕ್ಕೆ ನೀವು ಏಟು ಮಾಡ್ಬೇಕು ಆಟೋ ನಿಮ್ ಕಂಟಿನ್ಯೂ ಕಂಟಿನ್ಯೂ ಸಿಗ್ತಾರೆ ಅರ್ಜೆಂಟ್ ಅದ್ರ ಇದ್ರೆ ಜಲ್ದಿ ಹೋಗೋದು ಆಟೋ ಇದ್ರೆ ರಾಪಿಡ್ ಹೋಗಂತ್ರ ನೀವು ಅವ್ರು ಬಾಳ ವೇಟ್ ಮಾಡಿ ಸರ್ ಅವ್ರು ಬರೋದನ್ನ ಎಲ್ಲಿ ಇರ್ತಾರೆ ಏನೋ ಅವ್ರ ಅಲ್ಲಿ ಇಲ್ಲಿ ಬರಬೇಕು ಹೋಗ್ಬೇಕು ನೀವ್ ಇಲ್ಲೇ ನೋಡಬಹುದು ಆಟೋ ಎಟ್ ಕಂಟಿನ್ಯೂ ಒಂದಾದ್ಮೇಲೆ ಒಂದಾದ್ಮೇಲೆ ಬರ್ತಾ ಇರ್ತವೆ ಆಟೋನು ಚಲೋ ಆಟೋನು ಚಲೋ ಅನಿಸ್ತಿತ್ರಿ ಯಾಕಂದ್ರೆ ಟೈಮ್ ಸೇಮ್ ಬರೋದಿಲ್ಲ ಆಟೋ ಪಟ್ಟಿ ಬಂದಾಗ ಆಟೋ ಹತ್ತಿ ಹೋಗ್ಬೋದಾಗ್ತಿತ್ರಿ ಅದಕ್ಕೆ ಆಟೋನು ಚಲೋ ಅನಿಸ್ತಿತ್ತು

Uh, सिर्फ दो तीन किलोमीटर का डिस्टेंस के लिए पाँच सौ रुपये को रहते हैं बट कंपैरेटिवली रैपिडो अच्छा है